ನಮಸ್ತೆ, ಹೇಗಿದ್ದೀರೆಲ್ಲರೂ? ಒಂದೆರಡು ಕಮೆಂಟ್ಸ್ ಬಂದಿತ್ತು, ಅದಕ್ಕೆ ಉತ್ತರ ಕೊಡೋಣ ಅಂತ ನಾನು ವಿಡಿಯೋದಲ್ಲಿ ಬರ್ತಾ ಇದ್ದೀನಿ. ಏನಂತಂದರೆ, ಒಪ್ಪೊತ್ತು ಎಂದರೆ ಏನು ಅಂತಂದ್ಬಿಟ್ಟು. ಆ್ಯಕ್ಚುಲಿ ನಾವು ದಿವಸಕ್ಕೆ ಬೆಳಗ್ಗೆ ಒಂದು ಹೊತ್ತು, ಮಧ್ಯಾಹ್ನ ಒಂದು ಹೊತ್ತು, ರಾತ್ರಿ ಒಂದು ಹೊತ್ತು. ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ರಾತ್ರಿ ಊಟ ಮಾಡ್ತೀವಿ. ಈ ರಾತ್ರಿ ಊಟ ಬಿಡೋದೇ ಒಪ್ಪೊತ್ತು. ಅಂದರೆ ಮಧ್ಯಾಹ್ನ ಒಂದು ಮಾತ್ರ ಊಟ ಮಾಡ್ತೀವಿ, ಬೆಳಗ್ಗೆ ಒಂದು ತಿಂಡಿ ತಿಂತೀವಿ. ನಾವೆಲ್ಲ ಬೆಳಗ್ಗೆ ಗಂಜಿ ಊಟ ಮಾಡೋದು, ತುಂಬ ಸಲ ಗಂಜಿ ಊಟ ಮಾಡ್ತೀವಿ. ಅಂದರೆ ಗಂಜಿ ಅನ್ನ ಅಂದರೆ ಮೊಸರೆ ಮಾತ್ರ ಒಂದು ಆಗುತ್ತೆ ನಮಗೆ, ಅನ್ನ ಮೊಸರೆ ಆಗುತ್ತೆ, ಕೆಲವರಿಗೆ ಗೋಧಿ ಮೊಸರೆ ಆಗುತ್ತೆ. ಅದು ಅವರವರ ಮನೆಯಲ್ಲಿ ಯಾವ ಥರ ಕಲ್ಚರ್ ಇದೆ ಆ ಥರ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ, ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ಊಟ ಮಾಡಿಬಿಟ್ಟು ಬೆಳಗ್ಗೆ ರಾತ್ರಿ ಏನು ತಗೊಳ್ಳೋದಿಲ್ಲ, ಅದು ಅವರವರಿಗೆ ಬಿಟ್ಟಿರೋದು. ಕೆಲವರು ರಾತ್ರಿ ಮೊಸರು ಅದಂದರೆ ಅನ್ನದ್ದು ಏನು ಐಟಮ್ ತಿನ್ನೋದಿಲ್ಲ. ನೆಕ್ಸ್ಟು ಏನು ಗೊತ್ತಾ, ಗೋಧಿದ್ದು ಅವಲಕ್ಕಿದ್ದು ಈ ಥರ ಉಪ್ಪಿಟ್ಟು ಆ ಥರ ಏನಾದರೂ ಮಾಡ್ಕೊಂಡು ತಿಂತಾರೆ. ಅದು ಅವರವರಿಗೆ ಬಿಟ್ಟಿರೋದು. ನೀವು ಯಾವ ಥರ ನಿಮ್ಮ ಮನೆಯಲ್ಲಿ ಮಾಡ್ತಾರೆ, ಯಾವ ಥರ ನಿಮಗೆ ಅನುಕೂಲ ಆಗುತ್ತೆ, ಹೆಲ್ತ್ ಪರ್ಮಿಷನ್ ಕೊಡುತ್ತೆ, ಆ ಥರ ಮಾಡ್ಕೊಂಡು ಬರಬೇಕು. ಆನಂತರ ನಾಗ ನಾಗರ ಪಂಚಮಿ, ನಾಳಿದ್ದು ಶುಕ್ರವಾರ ನಾಗರ ಪಂಚಮಿ ಬರುತ್ತೆ ತಾನೆ. ನೀವು ಏನೆಲ್ಲ ಪ್ರಿಪೇರ್ ಮಾಡ್ಕೋತೀರಿ ಅಂತ ಒಂದು ಕಮೆಂಟ್ಸ್ ಬಂದಿತ್ತು. ಅದರಲ್ಲಿ ಹೇಳಲಿಕ್ಕೆ ಸ್ವಲ್ಪ ಉದ್ದಾಗುತ್ತೆ ಕಮೆಂಟ್ ಅಂದ್ಬಿಟ್ಟು ನಾನು ಈಗ ಈ ವಿಡಿಯೋದಲ್ಲಿ ಇದ್ದೀನಿ ನೋಡಿ. ನಾವು ನಾಗರ ಪಂಚಮಿ ಆವತ್ತು ತಲೆ ಸ್ನಾನ ಮಾಡಿ ತೆಂಗಿನಕಾಯಿ ಒಡೆದು ಒಂದು ಕಡಿ, ಅದರಲ್ಲಿ ಎರಡು ಕಡಿ ಇರುತ್ತಲ್ಲ, ಒಂದು ಕಡಿ ಹೆರಿದ್ಬಿಟ್ಟು ಒಂದು ಹಿಡಿ ಅಕ್ಕಿನ ನೆನೆಸಿಬಿಟ್ಟು ಬೆಲ್ಲ ಜೊತೆ ರುಬ್ಬಿಟ್ಟು ಹಸಿನೇ ನಾವು ದೇವರಿಗೆ ನೈವೇದ್ಯ ಮಾಡ್ತೀವಿ. ಮತ್ತು ನಮ್ಮೂರಲ್ಲಿ ದೇವಸ್ಥಾನಗಳಲ್ಲಿ ಅಥವಾ ನಮ್ಮ ಕೆಲವರಿಗೆ ಅವರವರ ಮನೆಯಲ್ಲೇ ನಾಗನ ಕಲ್ಲು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ಹೋಗಿ ಅರಶಿನ, ಕುಂಕುಮ, ಆನಂತರ ಸಾರಿ ಕುಂಕುಮ ಇಲ್ಲ, ಅರಶಿನ, ಆನಂತರ ಅಕ್ಕಿ, ತೆಂಗಿನಕಾಯಿ ಅಂದರೆ ಸ್ವಸ್ತಿಕ ಸಾಮಗ್ರಿ ಸಾಮಗ್ರಿಗಳು, ಹೂವು, ಆಮೇಲೆ ಹಸಿ ಹಾಲು ಇದು ತಗೊಂಡೋಗಿ ನಾವು ನಾಗನ ಕಲ್ಲನ್ನು ಮುಟ್ಟೋದಿಲ್ಲ ಇಲ್ಲಿ. ಈ ನಮ್ಮನೆ ನಮ್ಮ ಊರಲ್ಲೆಲ್ಲ ಯಾರು ಬ್ರಹ್ಮಚಾರಿಗಳಿರ್ತಾರೆ ಅಥವಾ ದೇವಸ್ಥಾನದ ಪೂಜೆಯವರೆಲ್ಲ ಈ ನಾಗನ ಕಲ್ಲಿಗೆ ಹಾಲನ್ನು ಎರಿತಾರೆ. ಆಮೇಲೆ ಪೂಜೆ ಎಲ್ಲ ಮಾಡ್ತಾರೆ, ಪಂಚಾಮೃತ ಅಭಿಷೇಕ ಕೂಡ ಮಾಡ್ತಾರೆ ನಾವು ಪಂಚಾಮೃತ ಸಾಮಗ್ರಿ ತಗೊಂಡು ಹೋದರೆ. ಆನಂತರ ಈ ತಂಬಿಟ್ಟು ಅಂತ ಹೇಳ್ತೀವಲ್ಲ, ನಾರ್ಮಲ್ ತಂಬಿಟ್ಟು ಮಾಡಬೇಕಿದ್ರೆ ಒಂದು ಒಂದು ಕಾಳು ಏಲಕ್ಕಿ ಹಾಕ್ತೀವಿ. ಈ ವ್ರತದ ಕಾರಣ ಏಲಕ್ಕಿ ಹಾಕಿ ಹಾಕಲಿಕ್ಕಿಲ್ಲ, ವ್ರತ ಮಾಡದವರು ಏಲಕ್ಕಿ ಬೇಕಾದ್ರೆ ಬಳಸ್ಕೋಬೋದು. ಆನಂತರ ನಾಗನಿಗೆ ಬಾಳೆಹಣ್ಣು ವಿಶೇಷ ಅಂತಾರೆ. ಈ ವ್ರತಕ್ಕೆ ಬಾಳೆಹಣ್ಣು ಬರೋದಿಲ್ಲ, ಆದ ಕಾರಣ ನಾವು ಬಾಳೆಹಣ್ಣನ್ನು ನಾವು ಬಳಸೋದಿಲ್ಲ. ಇದು ವ್ರತದ ನಿಯಮ ಆಯಿತು. ಆನಂತರ ನಮಗೆ ಅಣ್ಣ ತಂಗಿ ಅದೆಲ್ಲ ಏನೇನೋ ಪ್ರೊಸೀಜರ್ ಇದೆ ಅಂತೆ ಮೇಲೆ. ನಮ್ಮದು ಸೌತ್ ಕೇಂದ್ರ ಮತ್ತು ಉಡುಪಿಯಲ್ಲಿ ಏನೂ ಇಲ್ಲ ಆ ಥರದ್ದು. ಬಟ್ ಎಲ್ಲ ಕಡೆಗೆ ನಾಗನಿಗೆ ಹಾಲು ಎರಿತಾರೆ, ಇದು ಕಂಪಲ್ಸರಿ ಇಲ್ಲಿ. ಇದು ಪರಶುರಾಮ ಸೃಷ್ಟಿಯಾದ ಕಾರಣ ಭೂಮಿನ ಹಿಂಗೆ ಜರುಗಿಸಿಬಿಟ್ಟು ಅಲ್ಲಿ ಪರಶುರಾಮ ಭೂಮಿಯ ಪರಶುರಾಮ ಸೃಷ್ಟಿ ಮಾಡಿದ ಕಾರಣ ಪರಶುರಾಮ ಸೃಷ್ಟಿ ಇದು. ಇಲ್ಲಿ ನಾಗನಿಗೆ ಜೋರು, ಯಾಕಂದರೆ ಸಮುದ್ರದಲ್ಲಿ ನಾಗನ ಇದೆ ಎಲ್ಲ ಇದ್ದ ಕಾರಣ ಅದು ಈಗ ಸಮ್ ಪರಶುರಾಮ ಸೃಷ್ಟಿಯಲ್ಲಿ ಮೇಲೆ ಬಂದ ಕಾರಣ ನಾಗಗಳು ಜೋರಿಲ್ಲಿ. ಹೆಣ್ಣು ಮಕ್ಕಳು ಮುಟ್ಟಲ್ಲ, ಮುಟ್ಟಾದವರು, ಅಮೆ ಸೂತಿಕ ಬರುವಂಥವರು, ಇಂಥದ್ರಲ್ಲಿ ಯಾರೂ ಅದರ ಹತ್ತಿರ ಹೋಗಲ್ಲ, ತುಂಬ ದೋಷ ಬರುತ್ತೆ. ನಾ ನಾಗರ ಹಾವನ್ನು ಸಾಯಿಸೋದು ಕೂಡ ಇಲ್ಲ. ಇದೆಲ್ಲ ಇಲ್ಲಿ ಕ್ರಮಗಳಷ್ಟೇ. ಮತ್ತು ನಾಗರ ಪಂಚಮಿ ನಾವು ಜಾಸ್ತಿ ಏನು ಮಾಡಲ್ಲ. ನೋಡೋಣ, ಇನ್ನು ಮುಂದೆ ಚೌತಿ ಅಷ್ಟಮಿ ಎಲ್ಲ ಬರುತ್ತೆ, ಆವಾಗ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ನಾಗರ ಪಂಚಮಿ ದಾಟಿದ ನಂತರ ರಾಘವೇಂದ್ರ ಸ್ವಾಮಿಗಳ ಇದು ಆರಾಧನೆ ಬರುತ್ತೆ, ನೋಡೋಣ. ಅದಕ್ಕೆ ಇಪ್ಪತ್ತೊಂದನೇ ತಾರೀಕು ಅನಿಸುತ್ತೆ ನಡುವ ಆರಾಧನೆ, ನೋಡೋಣ, ಎಲ್ಲರೂ ಆವಾಗ ಸಿಗೋಣ. ಧನ್ಯವಾದಗಳು. ಈ ವಿಡಿಯೋ ನಂತರ ನಾನು ಚಾತುರ್ಮಾಸ್ಯದ್ದು ಪ್ರಿಪರೇಷನ್ಸು, ನೆಕ್ಸ್ಟು ಕೃಷ್ಣನ ಅಲಂಕಾರನ ಹಾಕಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you. Subscribe ಮಾಡ್ಕೊಂಡು ನೋಡಿ ಆಯಿತಾ. ಇವತ್ತು ನೋಡಿ ನಮ್ಮ ಕೃಷ್ಣನದು ಕಾಳಿಯ ನರ್ತನ ಕೃಷ್ಣಂತೆ, ತುಂಬ ಮುದ್ದಾಗಿ ಕಾಣ್ತಿದ್ದಾನಲ್ವ. ಆನಂತರ ನಮ್ಮ ಯತಿಗಳು ಮಾಡಿದ ಪೂಜೆನೆಲ್ಲ ನೋಡ್ಕೊಂಡು ಬನ್ನಿ. ಭೋಜನ ಶಾಲೆ ಆಂಜನೇಯ ದೇವರು, ಚಂದ್ರಶಾಲೆ ಆಂಜನೇಯ ದೇವರು ಎಲ್ಲ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತು ವ್ರತಕ್ಕೆ ಒಂದು ರೊಟ್ಟಿ ಮಾಡೋಣ. ಏನು ಗೊತ್ತಾ, ಈ ಜೋಳ ಇರುತ್ತಲ್ಲ ಅದರದ್ದು ರೊಟ್ಟಿ ಮಾಡೋಣ ಫಸ್ಟಿಗೆ. ನೋಡಿ, ಫಸ್ಟ್ ಈ ಜೋಳನ ತೆನೆ ಬಿಡಿಸ್ಕೊಂಡು ಹಾಗೇ ಇಟ್ಕೊಂಡಿದ್ದೀನಿ. ಆನಂತರ ಅದನ್ನು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ತಿರುಗಿಸ್ಕೋಬೇಕು. ತೀರಾ ನುಣ್ಣಗಾಗಲಿಕ್ಕೆ ಬಿಡಬಾರ್ದು. ರುಬ್ಕೋಬೇಕಿದ್ರೆ ಸ್ವಲ್ಪ ಪೆಪ್ಪರು, ಜೀರಿಗೆ ಪುಡಿ, ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಆಗೋಗ್ಬಿಡ್ತು. ಆನಂತರ ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನಾವು ಕಲಸಬೇಕು. ಆನಂತರ ಬಾಳೆ ಎಲೆ ಎಲೆ ಬಾಳೆ ಎಲೆಯಲ್ಲಿ ತಟ್ಟಿ ತಟ್ಟಿ ಅದನ್ನ ರೊಟ್ಟಿ ಮಾಡ್ತಾ ಬರಬೇಕು. ತುಂಬ ರುಚಿಯಾಗಿರುತ್ತೆ. ಒಂಥರ ಸಿಹಿ ಇರೋ ಕಾರಣ ಆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟಿನ ಹಿಟ್ಟಿನ ಜೊತೆ ಒಳ್ಳೆ ಕಾಂಬಿನೇಷನು. ಈ ವ್ರತಕ್ಕೆ ಏನಾದರೂ ತಿಂಡಿ ಮಾಡ್ತಾ ಇರಬೇಕಲ್ವ, ಅದಕ್ಕೆ ಹೊಸ ಹೊಸ ಇನ್ವೆನ್ಷನ್ ಆಗ್ತಾಯಿರುತ್ತೆ. ಲಾಸ್ಟ್ ಇಯರ್ ನಾನು ದೋಸೆ ಮಾಡಿದ್ದೆ, ಅದು ತುಂಬ ಅದ್ಭುತವಾಗಿ ಬರುತ್ತೆ. ನೆನ್ ಅದನ್ನ ರುಬ್ಬಿಟ್ಟು ಅಕ್ಕಿ ಜೊತೆ ನೆನ್ ಅಕ್ಕಿ ನೆನೆಸಿದ ಅಕ್ಕಿ ಜೊತೆ ರುಬ್ಬಿಟ್ಟು ಹುಳಿ ಬರೆಸಿ ಮಾಡುವಂಥದ್ದು ಇದು ನೋಡಿ. ರುಬ್ಕೊಂಡಾದ ನಂತರ ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂಥರ ಎಲ್ಲೋ ಲೈಟ್ ಕ್ರೀಮ್ ಕಲರಾಗಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಕೂಡ. ಇದಕ್ಕೆ ನಾನು ಚಟ್ನಿ ಪುಡಿ ಮತ್ತು ಬೆಲ್ಲ ಮತ್ತು ತುಪ್ಪ ಕಾಂಬಿನೇಷನ್ ಇದು ಮಾಡಿದೆ. ಮನೆಯವರಿಗೆಲ್ಲ ನಾನು ಸೌತೆಕಾಯಿ ಸಾಂಬಾರು ಮಾಡಿದ್ದೆ. ಒಂದು ಕಲಸಿಬಿಟ್ಟು ಒಂದು ಐದು ನಿಮಿಷ ಬಿಡಿ. ಆ ಹಿಟ್ಟೆಲ್ಲ ಇದೆ ಅಲ್ಲ, ಬೇಕಾದಷ್ಟು ನೀರು ಎಳ್ಕೋಬೇಕು, ಇಲ್ಲಂತಂದರೆ ಬೇಯೋದಿಲ್ಲ ಅದು. ಯಾರೆಲ್ಲ ವ್ರತದ್ದು ನಾನು ಮಾಡಿಗೆ ಮಾಡಿದ ಅಡುಗೆಗಳನ್ನು ಟ್ರೈ ಮಾಡಿದರೆ ಕಮೆಂಟ್ಸಲ್ಲಿ ಹೇಳಿ ಆಯಿತಾ.
ಈ ಥರ ನೀಟಾಗಿ ಉಂಡೆ ಮಾಡಿಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಬಿಡಿ. ಆನಂತರ ಬಾಳೆ ಎಲೆ ಅಥವಾ ನಿಮ್ಮ ಬಟರ್ ಪೇಪರ್ ಏನಾದರೂ ಇದ್ದರೂ ತಗೋಬೋದು. ನಂದಿನಿ ಹಾಲಿನ ಕವರ್ ಆದರೂ ಅದು ತಗೋಬೋದು. ಬಟ್ ಕಾವಲಿ ಮೇಲೆ ಜಾಸ್ತಿ ಹೊತ್ತು ಬಿಡಬೇಡಿ ಅಷ್ಟೇ ನೋಡಿ. ಆನಂತರ ಯಾರೋ ಒಬ್ಬರು ನನ್ನ ಕೈಯಲ್ಲಿ ಬೆಣ್ಣೆ ಮಾಡುವ ಡೀಟೇಲ್ ವೀಡಿಯೋ ತೋರಿಸಿ ಅಂತ ಹೇಳಿದ್ದಾರೆ. ಒಂದು ಎರಡು ಮೂರು ದಿವಸದಲ್ಲಿ ಹಾಕ್ತೀನಿ ನಾನು ಆ ವಿಡಿಯೋ ಕೂಡ. ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ತಟ್ಟಲಿಕ್ಕೆ ಬರುತ್ತೆ ಗೊತ್ತಾ, ಇದು ತುಂಬ ಟೇಸ್ಟಿನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ ಅಂತ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ಮೃದು ಕೂಡ ಆಗಿ ಬರುತ್ತೆ. ನಾನು ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಕಿದೆ, ನೀ ಅದು ನೀರು ಹಾಕಬಾರ್ದಿತ್ತು, ಸ್ವಲ್ಪ ಗಟ್ಟಿ ಬಂತು. ಅದು ಹಾಕದೆ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಟು ನೋಡಿ, ಎಲೆ ಆರಾಮ್ಸೆ ತೆಗಿಲಿಕ್ಕೆ ಬರುತ್ತೆ. ಎರಡೂ ಸೈಡ್ ಎಣ್ಣೆ ಹಾಕ್ಕೊಂಡು ಅದನ್ನ ಕಾಯಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿಸ್ಕೊಳ್ಳಿ, ಜಾಸ್ತಿ ಕಾಯಿಸಿದರೆ ಕ್ರಿಸ್ಪಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟು ನೀಟಾಗಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಕಾಣ್ಬೋದು. ಇದೇ ಥರ ಎಲ್ಲ ರೊಟ್ಟಿಗಳನ್ನು ಮಾಡ್ತಾ ಬನ್ನಿ. ಸ್ವಲ್ಪ ತಳಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಹಾಗೇ ಬಿಡ್ತು ರೊಟ್ಟಿ, ಎಷ್ಟು ನೀಟಾಗಿ ಬಂದಿದೆ ನೋಡ್ಬೋದು. ಮಧ್ಯಾಹ್ನ ಡಬ್ಬಕ್ಕೂ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಸಾಂಬಾರು ಜೊತೆ ಒಳ್ಳೆ ಅಡಿಗೆ ಇದು. ನೋಡಿ, ಈಗ ಅನ್ನ ಬಸ್ದ ಗಂಜಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟಾಗಿ ಕುದಿಸ್ಕೊಂಡೆ ನೋಡ್ಬೋದು. ಅದಕ್ಕೆ ಸ್ವಲ್ಪ ಅನ್ನ ಹಾಕಿ ಮಿಕ್ಸ್ ಮಾಡಿದರೆ ಗಂಜಿ ರೆಡಿ ಆಗುತ್ತೆ. ಈ ವ್ರತದ ಟೈಮಲ್ಲಿ ಪೆಪ್ಪರ್ ಇದೆಲ್ಲ ತಿಂದು ಆಮೇಲೆ ತರಕಾರಿ ತಿನ್ನೋದಿಲ್ಲಲ್ಲ, ಸ್ವಲ್ಪ ಕಬ್ಬಿಣ ಸತ್ವ ಕ್ಯಾಲ್ಶಿಯಂ ಬೇಕು ಅನ್ನೋರು, ತಂಪಾಗಬೇಕು ಅನ್ನೋರು ದೇಹ ಇದೇ ಥರ ಗಂಜಿ ಮಾಡಿಕೊಂಡು ತಿನ್ಕೊಳ್ಳಿ. ಆನಂತರ ನೋಡಿ, ನಾನು ಮೊನ್ನೆ ನಿಮಗೆ ರಾಗಿ ಅದನ್ನ ರುಬ್ಬಿಟ್ಟು ಹಾಲು ತೆಗೆಯೋದು ಗಂಜಿ ಮಾಡೋದನ್ನು ತೋರಿಸಿದ್ದೆ. ಇದು ನೋಡಿ ಅಕ್ಕಿ ಹಿಟ್ಟು ಕಲಸಿ ಮಾಡೋದು, ನಾನು ಡೀಟೇಲಾಗಿ ತೋರಿಸಿಲ್ಲ. ಇದು ಅಂಬ್ಲಿ ಥರ ಮಾಡಿಬಿಟ್ಟು ಅದಕ್ಕೆ ಗ ಅನ್ನ ಹಾಕ್ಕೊಂಡು ಊಟ ಮಾಡುವಂಥದ್ದು. ಇದಕ್ಕೆ ಮಜ್ಜಿಗೆ ಬೇಕಾದರೆ ಹಾಕೋಬೋದು ಅಥವಾ ತುಪ್ಪ ಬೇಕಾದರೆ ಹಾಕೋಬೋದು. ಉಪ್ಪ ಉಪ್ಪು ಮತ್ತು ತುಪ್ಪ ಮಜ್ಜಿಗೆ ಈ ಥರ ಯಾವುದು ಬೇಕಾದ್ರೆ ಕಾಂಬಿನೇಷನ್ ಮಾಡ್ಕೊಂಡು ಹಾಕ್ಕೋಬೋದು. ಸಾಸಿವೆ ರುಬ್ಬಾಕಿದ್ದು ಉಪ್ಪಿನಕಾಯಿ ಇದೆ ಗೊತ್ತಲ್ಲ ನಿಮಗೆ, ಅದ್ರ ಜೊತೆ ನಾನು ಊಟ ಮಾಡಿದೆ. ಆ್ಯಕ್ಚುಲಿ ರೊಟ್ಟಿ ಜೊತೆ ಇದು ರೆಡಿ ಆಯಿತು ನಮ್ಮದು, ನೋಡ್ಬೋದು. ಅನ್ನ ಸ್ವಲ್ಪ ಕಡಿಮೆ ಆಯಿತು, ಬಟ್ ತುಂಬಾ ಹೆಲ್ದಿ. ಈ ಕರ್ಕಾಟಕ ಮಾಸದಲ್ಲಿ ಆಟಿಯಲ್ಲಿ ಈ ಗಂಜಿ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲರೂ ಒಂದ್ಸಲ ಈ ಥರ ಗಂಜಿ ಮಾಡಿ ನೋಡಿ.
ತಂಪಿಗೆ ತಂಪು, ಆನಂತರ ಹೆಲ್ತಿಗೆ ಹೆಲ್ತಿ, ತುಂಬಾ ಕ್ಯಾಲ್ಶಿಯಂ ಮತ್ತು ಕಬ್ಬಿಣ ಸತ್ವನ ಹೊಂದಿದೆ ರಾಗಿ. ಆನಂತರ ನೋಡಿ ನೋಡಿ ಚಟ್ನಿ, ಚಟ್ನಿ ಪುಡಿ, ಆನಂತರ ದೋಸೆ, ಇದು ರೊಟ್ಟಿ, ಸಾರಿ ಜೋಳ ರೊಟ್ಟಿ ಜೊತೆ ಗಂಜಿ. ನಮ್ಮದು ಬೆಳಗಿನ ಉಪಹಾರ ರೆಡಿ ಆಯಿತು. ನೀವು ಎಷ್ಟು ಬೇಕೋ ಅಷ್ಟು ಹಾಕೊಂಡು, ನಾನು ತೋರಿಸ್ಲಿಕ್ಕೆ ಮಾತ್ರ ನಿಮಗೆ ಸ್ವಲ್ಪ ಹಾಕ್ಕೊಂಡು ತೋರಿಸಿದ್ದೀನಿ. ಆನಂತರ ನನ್ನ ಹತ್ರ ಚಕ್ರಾಬ್ಜ ಮಂಡಲ ಹಾಕಿದ್ದೀನಿ, ನೋಡ್ಬೋದು ನೀವು ನಿನ್ನೆದಿದ್ದು ನೋಡಿ. ಆನಂತರ ಒಂದು ಪೆಸರಟ್ಟು ಮಾಡೋಣ. ಫುಲ್ ಪ್ರೋಟೀನ್ ಯುಕ್ತ ದೋಸೆ ಇದು. ಇದನ್ನ ಫಸ್ಟ್ ಮಾಡಬೇಕಿದು ನೋಡಿ, ಒಂದು ವಾಟಿ ಅಕ್ಕಿಗೆ ಅರ್ಧ ವಾಟಿ, ಸಾರಿ ಒಂದು ವಾಟಿ ಹೆಸರು ಕಾಳಿಗೆ ಅರ್ಧ ವಾಟಿ ಅಕ್ಕಿ, ಅಳತೆಯ ಅರ್ಧಕ್ಕರ್ಧ ಇದು ತಗೋಬೇಕು. ನಿಮಗೆ ಕ್ರಿಸ್ಪ್ನೆಸ್ ಜಾಸ್ತಿ ಬೇಕಂದರೆ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕ್ಕೊಳ್ಳಿ, ಸ್ಮೂತ್ ಬೇಕನ್ನೋರು ಅಕ್ಕಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ಇದಕ್ಕೆ ಜೀರಿಗೆ, ಪೆಪ್ಪರ್, ಉಪ್ಪು ಹಾಕಿ ರುಬ್ಕೋಬೇಕು. ಇದು ವ್ರತ ಅಲ್ಲಂದರೆ ನಾವು ಬೇರೆ ನಮೂನೆಯಲ್ಲಿ ಮಾಡ್ತೀವಿ. ಇದು ವ್ರತದ್ದು ಹೆಸರು ಪೆಸರೊಟ್ಟು, ಹೆಸರು ಕಾಳಿನ ದೋಸೆ ನೋಡಿ. ಎಲ್ಲ ರುಬ್ ರುಬ್ಕೊಂಡಿದ್ದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ದೋಸೆ. ಯಾರಿಗೆ ಹಸಿ ಸ್ಮೆಲ್ ಇಷ್ಟ ಇಲ್ಲ ಅವರು ಮಾತ್ರ ಈ ದೋಸೆನ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವು ಮಕ್ಕಳು ಇಷ್ಟಪಡಲ್ಲ. ಆಮೇಲೆ ತಿನ್ನೋರಾದರೆ ಕಾಯಿ ಮೆಣಸು, ಶುಂಠಿ, ಇಂಗು ಹಾಕಿ ಸ್ವಲ್ಪ ಮೇಲಿನ ಮೇಲಿನಿಂದ ಈರುಳ್ಳಿ ಉದುರಿಸ್ಕೊಂಡು ತಿನ್ನಿ ನೋಡಿ. ನಾನು ಮೊನ್ನೆ ರೊಟ್ಟಿ ಗಿಟ್ಟಿ ಏನೋ ಮಾಡಿದ್ದೆ, ಆವತ್ತು ನನ್ನ ಕಾವಲಿ ಕೆಟ್ಟೋಗಿದೆ ಅನ್ನೋ ದೋಸೆ ಹೇಳಕ್ಕೇ ಕೇಳಿಲ್ಲ. ಅದನ್ನ ಹೇಗೆ ರಿಪೇರಿ ಮಾಡೋದು ಅಂತಲೂ ನೋಡೋಣ ಈಗ. ನೋಡಿ, ದೋಸೆ ಎದ್ದೇಳಕ್ಕೆ ಕೇಳ್ತಾ ಇಲ್ಲ, ಕಲ್ಲೇ ಓಡ್ತಾ ಉಂಟು ನೋಡಿದ್ರ. ಈ ಥರ ಕಂಡೀಷನಲ್ಲಿ ನೋಡಿ, ಒಂದು ದೋಸೆ ಹಾಕಿದ್ದನ್ನು ನಾನು ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡೆ, ಆ್ಯಸ್ ಯೂಶ್ವಲ್ ನಾರ್ಮಲಾಗಿ ಹಾಕ್ಕೊಂಡೆ, ಕಡಿಮೆ ಆಯಿತು. ನೋಡಿ ಎಷ್ಟು ಕಷ್ಟ ಕೊಡ್ತಾ ಉಂಟು ಏಳಕ್ಕೆ ಅಂತ. ಈ ಥರ ಆದಾಗ ಎಳ್ಳೆಣ್ಣೆ ಹಾಕ್ಕೋಬೇಕು ನಾವು. ದೋಸೆ ಕಾವಲಿಗೆ ಎಣ್ಣೆ ಎಳ್ಳೆಣ್ಣೆ ಹಾಕ್ಕೊಂಡು ಒಂದು ಬಟ್ಟೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಬಟ್ಟೆಯಲ್ಲಿ ಒರೆಸಿ ತೆಗಿಬೇಕು. ಆನಂತರ ಪುನಃ ಅದಕ್ಕೆ ಎಣ್ಣೆ ಹಚ್ಚಿ ನೋಡಿ. ಇದಾದ ನಂತರ ನೋಡಿ ಅದು ಎದ್ದಿದ್ದೆಲ್ಲ ಎಬ್ಬಿಸಿಬಿಟ್ಟು ಪುನೊಂದ್ಸಲ ಎಣ್ಣೆ ಹಾಕಿ ಈ ಎರಡು ಮೂರು ದೋಸೆ ಸ್ವಲ್ಪ ಕಷ್ಟ ಕೊಡುತ್ತೆ, ಆನಂತರ ನಿಧಾನವಾಗಿ ಬರುತ್ತೆ. ಇದನ್ನ ಪದೇ ಪದೇ ರಿಪೀಟ್ ಮಾಡಿ. ಆನಂತರ ಫ್ಲೇಮ್ ಚಿಕ್ಕದು ಮಾಡಿಕೊಂಡು ದೋಸೆ ಮಾಡ್ತಾ ಬನ್ನಿ. ತುಂಬ ತೆಳ್ಳಗೆ ಬರುತ್ತೆ ಈ ಪೆಸರೊಟ್ಟು. ಹೇಗೆ ಬೇಕಾದ್ರೆ ಹಾಗೆ ಮಾಡ್ಬೋದು ನೋಡಿ. ಈಗ ಸ್ವಲ್ಪ ಆವಾಗಿಂತ ಬೆಟರ್ ನೀವು ನೋಡ್ಬೋದು, ಆದರೂ ಕಂಪ್ಲೀಟ್ ಸರಿಯಾಗಿಲ್ಲ. ಇನ್ನೊಂದು ಸಲ ಅದೇ ಥರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ದೋಸೆ ಕಾವಲಿಗೆ ಇದು ಮಾಡಿಕೊಳ್ಳಿ. ನನಗೆ ಮೊನ್ನೆ ಮರ್ತೋಗಿತ್ತು, ಇಲ್ಲಾಂದರೆ ತೊಳೆದ ತಕ್ಷಣ ಸ್ವಲ್ಪ ಎಣ್ಣೆ ಹಚ್ಚಿಟ್ರೆ ಈ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಇಲ್ಲಾಂದರೆ ದೋಸೆ ಮಾಡೋ ಒಂದು ಅರ್ಧ ಒಂದು ಗಂಟೆಗಿಂತ ಮುಂಚೆ ಎಣ್ಣೆ ಹಚ್ಚಿಟ್ರು ಈ ಪ್ರಾಬ್ಲಮ್ ಬರಲ್ಲ ನೋಡಿ. ಆನಂತರ ಎಷ್ಟು ನೀಟಾಗಿ ಬರುತ್ತೆ ಅಂತ. ತುಂಬ ಬಿಡಿಸ್ಬೇಕು ಅಂತಂದರೆ ತಳಕ್ಕೆ ಎಣ್ಣೆ ಹಾಕ್ಕೋಬೇಡಿ ಅಷ್ಟೇ, ತುಂಬ ತೆಳು ಬೇಕನ್ನೋರು. ನೋಡಿ ಈಗ ಎಷ್ಟು ನೀಟಾಗಿ ಬರ್ತಾಯಿದೆ ಕಾಣ್ಬೋದು ನೋಡಿ. ಕರೆಕ್ಟಾಯಿತು ದೋಸೆ ಕಾವಲಿ.
ನೋಡಿ, ಪೆಸರೊಟ್ಟು ಆಯಿತು. ನೋಡಿ, ನಾನು ಚಟ್ನಿ ಪುಡಿ ಆಮೇಲೆ ಬೆಲ್ಲ ಮತ್ತು ತುಪ್ಪ ಜೊತೆ ತಿಂದೆ. ನೋಡ್ಬೋದು ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ. ಮಾಡಿ ನೋಡಿ ಫ್ರೆಂಡ್ಸ್, ಫುಲ್ ಪ್ರೋಟೀನ್ ಯುಕ್ತ ದೋಸೆ ಇದು. ಡಯಾಬಿಟಿಕ್ ಫ್ರೆಂಡ್ಲಿ ಇದು. ಯಾರು ಡಯಾಬಿಟಿಕ್ ಓದಾಡ್ತಾ ಇದ್ದಾರೆ ಅವರಿಂದ ತಿನ್ಕೋಬೋದು. ಆನಂತರ ಉಕ್ಕು ತಿಳಿ ಸಾರು ಮಾಡೋಣ. ಗಂಜಿ ಇರುತ್ತಲ್ಲ ಅನ್ನದ್ದು, ಅದನ್ನ ತೆಗೆದಿಟ್ಕೊಳ್ಳಿ. ಅದಕ್ಕೆ ಉಪ್ಪು, ಕಾಳು ಕಾಳುಮೆಣಸಿನ ಪುಡಿ, ಜೀರಿಗೆ ಪುಡಿ, ಆನಂತರ ಸ್ವಲ್ಪ ಆಮ್ಚೂರು ಪುಡಿ ಹಾಕ್ಕೊಂಡು ಒಂದು ಕುದಿ ಬರಿಸ್ಬೇಕು. ಆನಂತರ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟರೆ ಆಗೋಗ್ಬಿಡ್ತು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಈ ಸಾರು. ಆನಂತರ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ನಮ್ಮ ಮನೇಲಿ ಸಿಹಿ ಇಷ್ಟ ಆದ ಕಾರಣ ನಾನು ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡೆ. ತುಂಬಾ ಚೆನ್ನಾಗಾಗುತ್ತೆ ಇದು ಊಟಕ್ಕೆ ಅಂತೂ. ಇದು ಆ್ಯಕ್ಚುಲಿ ಕೊನೆಯ ದ್ವಿದಳ ವೃತ್ತದಲ್ಲಿಯೂ ನಾವು ಇದನ್ನ ಮಾಡ್ಬೋದು. ನೋಡಿ, ಸಾಸಿವೆ ಮತ್ತು ಜೀರಿಗೆ ಜೊತೆ ಒಗ್ಗರಣೆ ಕೊಟ್ಟರೆ ಹಾಗೇ ಬಿಡ್ತು. ಇದಕ್ಕೆ ಸ್ವಲ್ಪ ಕುರುಕುರು ಏನಾದರೂ ಮಾಡ್ಬೋದು. ನಾನು ಒಬ್ಬಳೇ ಊಟಕ್ಕಿದ್ದ ಕಾರಣ ಏನು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ನೋಡಿ, ಹಾಗೇ ಬಿಡ್ತು ಸಾರು. ಆನಂತರ ನಮ್ಮ ಮನೆ ಹತ್ತಿರ ಇರುವ ಮುಚ್ಚುರುಕೋಡು ದೇವಸ್ಥಾನದಿಂದ ಇವತ್ತು ಮಂಗಳವಾರ ಆದ ಕಾರಣ ಪಾಯಸ ಸೇವೆ ಮಾಡಿದೆ. ತೊಗರಿಬೇಳೆ ಪಾಯಸ ಮಾಡೋದು ರೆಗ್ಯುಲರಿ. ಈಗ ವ್ರತ ಆದ ಕಾರಣ ಹೆಸರುಬೇಳೆ ಪಾಯಸನ ನನ್ನ ಮಗ ಮಾಡ್ಕೊಂಡು ಬಂದ. ಅದನ್ನು ನೋಡ್ಬೋದು ನೀವು ವಿಡಿಯೋದಲ್ಲಿ. ಅದು ಹರಕೆ ಹೇಳ್ತಾರೆ ಮಕ್ಕಳಾಗದವರಿಗೆ, ಮದುವೆ ಆಗದವರಿಗೆ, ಏನು ಕೆಲಸ ಆಗಬೇಕಿದ್ರೂ ಈ ಪಾಯಸ ಸೇವೆ ಹರಕೆ ಹೇಳ್ತಾರೆ. ನೋಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪಾಯಸ, ಹೆಸರು ಬೇಳೆದು ಪಾಯಸ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ ನಂತರ ಮುಚ್ಚಲಕೋಡು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಮಂಗಳವಾರದ ಪಾಯಸ ಸೇವೆ ಮಾಡಿಸೋದನ್ನು ಮರಿಬೇಡಿ. ಎಲ್ರಿಗೂ ಆ ಸುಬ್ರಹ್ಮಣ್ಯ ದೇವರು ಒಳ್ಳೆಯದನ್ನು ಮಾಡಲಿ. ತುಂಬ ಜನ ಹರಕೆ ಹೊತ್ತು ಮದುವೆ ಆದವರು, ಮಕ್ಕಳಾದವರು ಇದ್ದಾರೆ ಅಲ್ಲಿ. Thank you.